ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರೈತರು ಸಾಕಷ್ಟು ಏನಂದ್ರೆ ಅಂತರ್ಜಲ ವಿಚಾರವಾಗಿ ಸಾಕಷ್ಟು ತೊಂದರೆ ಅನುಭವಿಸಿರ್ತಾರೆ. ನಾವು ಯಾವ ಥರ ಎಲ್ಲೇ ನಾವು ಸಕ್ಸಸ್ ಪಾಯಿಂಟ್ ನೋಡಬೇಕು ಯಾವ ಥರ ಅಂತ. ಇಲ್ಲೊಬ್ಬ ಅವರು ರೈತರು ಅಂತಲೇ ಹೇಳ್ಬೋದು. ಅವರು ಈ ಅಂತರ್ಜಲ ಶೋಧನೆ ಮಾಡೋದು ಒಂದು ಮಿಷಿನ್ ತಂದಾರೆ. ಅದು ಯಾವ ಥರ ಮಿಷನ್ ವರ್ಕ್ ಮಾಡುತ್ತೆ, ಜೊತೆಗೆ ರೈತರಿಗೆ ಯಾವ ಥರ ಅನುಕೂಲ ಆಗುತ್ತೆ ಮತ್ತು ಇವ್ರು ಏನು ಹೇಳ್ತಾರೆ ಅವ್ರ ಜೊತೆಗೆ ಮಾತಾಡ್ಕೊತ ಹೋಗೋಣ.
ಸರ್ ನಮಸ್ತೆ ಸರ್.
ನಮಸ್ಕಾರ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಮಂಜುನಾಥ್ ಬಸನಕಟ್ಟಿ ಅಂತ ಹೇಳ್ರಿ.
ಹಾಂ ಸರ್. ಏನು ವಿಶೇಷ ಇದು ಮಿಷನ್ ಇದೆ?
ಇದು ಮಷಿನ್ ನೋಡ್ರಿ, ಬೋರ್ವೆಲ್ ಪಾಯಿಂಟ್ ಮಾಡುವಂತ ಒಂದು ಮಷಿನ್ ರೀ ಇದು.
ಹಾಂ.
ಲೇಟೆಸ್ಟ್ ಟೆಕ್ನಾಲಜಿ ಇರ್ತಕ್ಕಂಥ ಈ ಜಿಯೋ ಡಿಟೆಕ್ಟ್ ಅನ್ನೋದು ಜರ್ಮನ್ ಟೆಕ್ನಾಲಜಿ ಇರ್ತಕ್ಕಂಥ ಈ ಮಷಿನ್. ಭೂಮಿಯ 500 ಫೀಟ್ನಲ್ಲಿ ಇರ್ತಕ್ಕಂಥ ನೀರನ್ನ ಇದು ಡಿಟೆಕ್ಟ್ ಮಾಡ್ತದೆ.
500 ಫೀಟ್?
500 ಮೀಟರ್, ಸಾರಿ, 500 ಮೀಟರ್ ಇರ್ತಕ್ಕಂಥ ನೀರನ್ನ ಭೂಮಿಯಲ್ಲಿ ಡಿಟೆಕ್ಟ್ ಮಾಡ್ತದೆ. ಇದು ಯಾವುದೇ ರೀತಿ ಸುಳ್ಳು ಏನು ಬರೋದಿಲ್ಲ ಇದರಲ್ಲಿ. ಎಲ್ಲ ಗ್ರಾಫ್ ಮುಖಾಂತರನೇ ಇದ್ರದ್ದು ಟೋಟಲಿ ಎಲ್ಲ ಪಿಕ್ಚರೇ ಬರ್ತದೆ. ಆ ಥರ ಜರ್ಮನ್ ಟೆಕ್ನಾಲಜಿ ಇರ್ತಕ್ಕಂಥ ಮಷಿನನ್ನು ನಾವು ಖರೀದಿ ಮಾಡಿ ರೈತರಿಗೆ ಈಗ ಹೊಲದಲ್ಲಿ ಬೋರ್ವೆಲ್ ಪಾಯಿಂಟ್ ಹಾಕ್ಲಿಕ್ಕೆ ತೆಂಗಿನಕಾಯಿ ಅನಂತರ ಅದು ಇದು ಏನೋ ದೇವರ ಮೊರೆ ಹೋಗಿ ಹಾಕಿ ಅದೃಷ್ಟ ಇದ್ರೆ ಬೀಳ್ತವೆ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಅವ್ರವ್ರ ಅದೃಷ್ಟ ತಕ್ಕಂಗೆ ಬೋರ್ವೆಲ್ಗಳು ಬೀಳ್ತವೆ, ಫೇಲ್ ಆಗೋದಿಲ್ಲ. ಕೆಲವೊಂದು 100ಕ್ಕೆ ಒಂದು 50-60% ಫೇಲ್ ಆಗೋಂಥ ಚಾನ್ಸಸ್ ಜಾಸ್ತಿ. ಇಂಥ ಟೆಕ್ನಾಲಜಿ ಇರ್ತಕ್ಕಂಥ ಮಷಿನನ್ನು ಯೂಸ್ ಮಾಡಿದ್ರೆ ರೈತರಿಗೆ ಒಂದು ಕಾನ್ಫಿಡೆನ್ಸ್ ಬರ್ತದೆ. ಅದ್ರೊಳಗಡೆ ಪಿಕ್ಚರ್ ಬರ್ತದೆ, ಇಂತಲ್ಲಿ ನೀರು ಇಷ್ಟು ಡೀಪ್ನಲ್ಲಿ ಇದೆ, ಇಂತಲ್ಲೇ ಫ್ರಾಕ್ಚರ್ ಝೋನ್ ಇದೆ ಅನ್ನುವಂಥದನ್ನ ಮನವರಿಕೆ ಆಗಿ ಬೋರ್ ಹಾಕ್ಸೋದು ಬೇರೆ, ಏನೋ ಒಂದು ಅದೃಷ್ಟದ ಮೇಲೆ ಬೋರ್ ಹಾಕ್ಸೋದು ಬೇರೆ. ಆ ತರ ಒಂದು ಅಭಿಪ್ರಾಯ ಇರೋದ್ರಿಂದ ನಾವು ರೈತರಿಗೆ ಒಂದು ಅನುಕೂಲ ಆಗ್ಲಿ, ರೈತರಿಗೆ ಒಂದು ಸಹಾಯ ಆಗ್ಲಿ, ರೈತರಿಗೆ ಹೊಸ ಟೆಕ್ನಾಲಜಿಗಳನ್ನು ನಾವು ಇವತ್ತು ಗದಗ ಡಿಸ್ಟಿಕ್ ನಲ್ಲಿ ಪ್ರಥಮವಾಗಿ ನಾವು ಖರೀದಿ ಮಾಡಿದೀವಿ ಅನ್ನೋದೊಂದು ನಮ್ಮ ಊರಿನ ಒಂದು ಹೆಮ್ಮೆ. ಗದಗ ಡಿಸ್ಟಿಕ್ ನಲ್ಲಿ ಇಂಥ ಮಷೀನ್ ಯಾರು ಇವತ್ತಿನವರೆಗೂ ಖರೀದಿ ಮಾಡಿಲ್ಲ.
ಖರೀದಿ ಮಾಡಿಲ್ಲ ಸರ್.
ಯಾರು ಗದಗ ಡಿಸ್ಟಿಕ್ ನಲ್ಲಿ ಇಲ್ಲ. ಗದಗ ಡಿಸ್ಟಿಕ್ ಬೇರೆ ಬೇರೆ ಡಿಸ್ಟಿಕ್ನವರು ಬಂದು, ಬೆಂಗಳೂರಿನವರು ಬಂದು ಇದನ್ನ ಮಾಡಿ ಸರ್ವಿಸ್ ಕೊಟ್ಟು ಹೋಗಿದ್ದಾರೆ. ಆದ್ರೆ ಇವತ್ತು ಈ ಫೀಲ್ಡ್ ನಲ್ಲಿ ನಾವು ಒಂದು ಸ್ಕ್ಯಾನ್ ಮಾಡ್ಲಿಕ್ಕೆ ಬಂದಿದೀವಿ.
ಹ್ಞೂ ಸರ್.
ಇದು ಒಬ್ರು ಬೇರೆದವ್ರು ಇದೇ ಮಷಿನ್ ಅಂದ್ರೆ ಇದು ಲೊಕೇಟರ್ ಅಂತಾರೆ ಇದಕ್ಕೆ.
ಹ್ಞೂ ಸರ್.
ಇಲ್ಲೊಂದು ಇಲ್ಲಿದೆ ನೋಡ್ರಿ, ಇದು ಲೊಕೇಟರ್ ಅಂತಾರೆ ಇದು.
ಹ್ಞೂ ಸರ್.
ಈ ಮಷಿನ್ ಅನ್ನ ಲೊಕೇಟರ್ ಅಂತಾರೆ. 500 ಮೀಟರ್ ಲೊಕೇಟ್ ಮಾಡ್ತದೆ, 500 ಮೀಟರ್ ಡಿಸ್ಟೆನ್ಸ್ ಅನ್ನ ಲೊಕೇಟ್ ಮಾಡ್ತದೆ. ಎರಡು ಆನಂತರ ಇದು ಏನಾಗ್ತದೆ, ದೊಡ್ಡ ಹೊಲ ಇದ್ರೆ ಇದನ್ನ ಜಾಸ್ತಿ ಯೂಸ್ ಮಾಡ್ತೀವಿ ನಾವು. ಆನಂತರ ಇದು ತೋರಿಸಿದ ಪಾಯಿಂಟ್ ನಂತರ ಅಕ್ಯುರಸಿ ಬರೋದು 100ಕ್ಕೆ 98, 100% ಬರೋದು ಆ 500 ಮೀಟರ್ ಸ್ಕ್ಯಾನ್ ನಲ್ಲಿ ಬರ್ತದೆ.
ಹ್ಞೂ ಸರ್.
ಈಗ ಅವು ಎರಡನ್ನು ಯೂಸ್ ಮಾಡಿ ರೈತರಿಗೆ ನಾವ್ ಏನ್ ಮಾಡ್ತೀವಿ, ಒಂದು ಒಳ್ಳೆ ಪಾಯಿಂಟ್ ಅನ್ನ ಅವ್ರಿಗೆ ಕೊಟ್ರೆ ಚೆನ್ನಾಗಿ ಅವರು ಏನಾಗ್ತದೆ ವಿಶ್ವಾಸದಿಂದ ನಾವು ಒಂದು 3 ಇಂಚ್ 4 ಇಂಚ್ ನೀರ್ ಹೇಳಿದ್ರೆ ಒಂದು 2.5 ಇಂಚ್ ಅಂತೂ ನೀರಂತೂ ಬಿದ್ದೇ ಬೀಳ್ತದೆ ಅಂತ ಒಂದು ಕಾನ್ಫಿಡೆನ್ಸ್ ಇದೆ.
ಹ್ಞೂ ಸರ್.
ಅದಕ್ಕೆ ಇವತ್ತು ಟ್ರಯಲ್ ಅಂತೇಳಿ ತಮ್ಮ ಮುಖಾಂತರ, ತಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಇದು ನಮ್ಮೆಲ್ಲ ರೈತರಿಗೂ ಮನವರಿಕೆ ಮಾಡ್ತೀವಿ. ಇಲ್ಲೊಂದು ಇದೇ ಮಷಿನ್ ಅನ್ನು ಯೂಸ್, ಒಂದೇ ಸಿಂಗಲ್ ಮಷಿನ್ ಅನ್ನು ಯೂಸ್ ಮಾಡಿ ಫೇಲ್ ಆಗಿದೆ ಪಾಯಿಂಟ್ ಇದು. ಅದನ್ನ ನಾವ್ ಇವತ್ತು ಯಾಕೆ ಫೇಲ್ ಆಯ್ತು, ಇದ್ರ ಅಕ್ಯುರಸಿ ನಾವು ಮಾಡಿದ ಪಾಯಿಂಟ್ ಅಲ್ಲ, ಅದು ಬೇರೆದವರೊಬ್ರು ಮಾಡಿದ್ರು.
ಅಂದ್ರೆ ಸರ್ ನೀವು ಮಾಡಿದ ಪಾಯಿಂಟ್ ಅಲ್ಲ?
ಬೇರೆದವರೊಬ್ರು ಪಾಯಿಂಟ್ ಮಾಡಿದ್ರು ಇದನ್ನ, ಇದು ಫೇಲ್ ಆಗಿದೆ. ಇದು ಯಾಕೆ ಫೇಲ್ ಆಯ್ತು ಅನ್ನೋದನ್ನ ನಾನು ಈ ಸ್ಕ್ಯಾನರ್ ಮುಖಾಂತರ ಸ್ಕ್ಯಾನ್ ಮಾಡಿ ಲೊಕೇಶನ್ ಅವ್ರು ಕರೆಕ್ಟ್ ಆಗಿ ಕೊಟ್ಟಿಲ್ಲ. ಮಷಿನ್ ಕರೆಕ್ಟ್ ಆಗಿ ವರ್ಕ್ ಮಾಡ್ತಾವ, ಆದ್ರೆ ಏನಾಗ್ತದೆ, ನಾವು ಆಪರೇಟ್ ಮಾಡುವಂತವ್ರು ಸರಿಯಾಗಿ ಅದು ಮಷಿನ್ ಯಾವ ತರ ಗೈಡ್ ಮಾಡ್ತದೆ ಅದೇ ತರನ ಮಾಡಿದ್ರೆ ಅಕ್ಯುರಸಿ ಬರ್ತದೆ ಅನ್ನೋದನ್ನ ಇವತ್ತು ಈ ವಿಡಿಯೋ ಮುಖಾಂತರ ತಿಳಿಸ್ತೀವಿ. ಇದು ಫೇಲ್ ಆಗಿದ್ದ ಪಾಯಿಂಟ್ ಅನ್ನು ತೋರಿಸ್ತೀವಿ, ಅನಂತರ ಸಕ್ಸಸ್ ಪಾಯಿಂಟ್ ಎಲ್ಲಿ ಬರ್ತದೆ ಅನ್ನೋದನ್ನ ನಾವು ತೋರಿಸ್ತೀವಿ ಇವತ್ತು. ಅದಕ್ಕೆ ಈ ತಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇಂಥ ಒಳ್ಳೆ ಮಷಿನ್ಗಳು ಇದಾವೆ. ಜಿಯೋ ಡಿಟೆಕ್ಟ್ ಜರ್ಮನ್ ಟೆಕ್ನಾಲಜಿ ಇದೆ. ನಮ್ಮ ದೇಶದಲ್ಲೆಲ್ಲ ಇಡೀ ಜಗತ್ತಿನಲ್ಲೇ ಇದು ಚೆನ್ನಾಗಿ ಕೆಲಸ ಮಾಡ್ತದೆ. ನೀವು ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿ ನೋಡ್ರಿ, ಜಿಯೋ ಡಿಟೆಕ್ಟ್ ಅಂತ ಹೊಡೆದ್ರೆ ನಮ್ಮ ದೇಶದಲ್ಲಿ ಎಲ್ಲರೂ ಈ ಮಷಿನ್ ಅನ್ನ ಯೂಸ್ ಮಾಡ್ತಾರೆ.
ಈ ಮೆಷಿನ್.
ಇದೇ ಮಷಿನ್ ಅನ್ನ ಯೂಸ್ ಮಾಡ್ತಾರೆ. ಆತರ ನಮ್ಮ ರೈತರಿಗೆ ಹೇಳಿಕ್ ಇಷ್ಟಪಡ್ತೀನಿ. ಇವಾಗ ಸ್ಕ್ಯಾನ್ ಮಾಡ್ತೀವಿ ಇದನ್ನ ಮಾಡಿ ತಮ್ಗೆ.
ಅಂದ್ರೆ ಮೊದ್ಲೇ ನೀವೇನಾದ್ರೆ ಮೊದ್ಲೇ ಈ ಮಿಷನ್ ಸ್ಕ್ಯಾನ್ ಮಾಡ್ತೀರಿ ಸರ್?
ಮೊದಲೇ ಈ ಲೊಕೇಟರ್ ನಿಂದಲೇ ಸ್ಕ್ಯಾನ್ ಮಾಡ್ತೀವಿ ನಾವು.
ಲೊಕೇಟರ್ ಮುಖಾಂತರ ಸರ್.
ಇದು ಲೊಕೇಟರ್ ಇದೆಯಲ್ಲ, ಈ ಲೊಕೇಟರ್ ಮುಖಾಂತರ ನಾವು ಹೊಲದವನ್ನ ಸ್ಕ್ಯಾನ್ ಮಾಡ್ತೀವಿ. ಹೊಲ ಇದ್ರೆ ಈ ಲೊಕೇಟರ್ ನ ಯೂಸ್ ಮಾಡ್ತೀವಿ ನಾವು.
ಹ್ಞೂ ಸರ್.
ಅಕಸ್ಮಾತ್ ಫೀಲ್ಡ್ ಇದು ಜಾಗ ಇರ್ತಾವಲ್ಲ ಸಣ್ಣ ಸಣ್ಣ 30-40 ಫೀಟ್ ನಲ್ಲಿ, ಅಲ್ಲಿ ಲೊಕೇಟರ್ ಯೂಸ್ ಮಾಡಲ್ಲ, ಡೈರೆಕ್ಟ್ ಸ್ಕ್ಯಾನರ್ ಯೂಸ್ ಮಾಡ್ತೀವಿ.
ಹಾಂ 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 Direct scan.
Direct scanner use ಮಾಡಿ ಅಲ್ಲಿ ಪಾಯಿಂಟ್ ಎಲ್ಲಿ ಬರ್ತದೆ ಅಲ್ಲಿ ಡಿಟೆಕ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಅಂದ್ರೆ ಇದು ಕಡಿಮೆ ಜಾಗದಲ್ಲಿ ಇದನ್ನ ಮಾಡ್ತೀರಿ.
ಇದು ಕಡಿಮೆ ಜಾಗದಲ್ಲಿ ಅಂದ್ರೆ ಒಂದು ಕೂರಿಗೆ ಹೊಲ ಇತ್ತಂದ್ರೆ ಪೂರ್ತಿ ಸ್ಕ್ಯಾನ್ ಮಾಡ್ಲಿಕ್ಕೆ 34 ಸೈಟ್ ನಲ್ಲಿ ಅದನ್ನ ಟೋಟಲಿ 10 ಮೀಟರ್ ಸ್ಕ್ಯಾನ್ ಮಾಡಿದ್ರೆ ಅಲ್ಲಿ ಟೋಟಲಿ ಎಲ್ಲಿ ಪಾಯಿಂಟ್ ಇದೆ ಬರ್ತದೆ.
ಅಥವಾ 30-40 ಸೈಟ್. ಹಾಂ
ಇದು ಒಂದ್ ಕೂರಿಗೆ ಹೊಲ ಇತ್ತಂದ್ರೆ ಎಲ್ಲವೂ ಸ್ಕ್ಯಾನ್ ಮಾಡ್ಕೊಳಿಕ್ ಆಗೋದಿಲ್ಲ. ಅದಕ್ಕೆ ಇದು ಏನ್ ಮಾಡ್ತದೆ, ಒಂದ್ 30-40 ಫೀಟ್ ನಲ್ಲಿ ಅರೌಂಡ್ ನಲ್ಲಿ ಫ್ರಾಕ್ಚರ್ ಝೋನ್ ಎಲ್ಲಿದೆ ಅನ್ನೋದನ್ನ ಕಂಡುಹಿಡಿತದೆ.
ಹಾಂ ಹಾಂ ಹಾಂ
ಆ ಫ್ರಾಕ್ಚರ್ ಝೋನ್ ಇದ್ದಲ್ಲಿ ನಾವು ಮತ್ತೆ ಸ್ಕ್ಯಾನ್ ಮಾಡಿದ್ವಿ ಅಂದ್ರೆ ಆಟೋಮೆಟಿಕ್ ಅದು ಪಾಯಿಂಟ್ ಅನ್ನು ಆಟೋಮೆಟಿಕ್ ತೋರಿಸುತ್ತೆ. ನಾವೇನು ಮ್ಯಾನುವಲಿ ಏನು ಇಂತಲ್ಲೇ ಐತೆ ಅಂತ ಹೇಳೋದಿಲ್ಲ, ಮಷಿನೇ ತೋರಿಸುತ್ತದೆ.
ಹಾಂ ಮಿಷನ್ ತೋರಿಸು.
10 ಮೀಟರ್ ಸ್ಕ್ಯಾನ್ ಮಾಡಿದ್ರೆ 9ನೇ ಮೀಟರ್ ನಲ್ಲಿ ಹಾಕ್ಬೇಕಾ, 8ನೇ ಮೀಟರ್ ನಲ್ಲಿ ಹಾಕ್ಬೇಕಾ, 5ನೇ ಮೀಟರ್ ನಲ್ಲಿ ಹಾಕ್ಬೇಕಾ, ಎಲ್ಲಿ ಆಟೋಮೆಟಿಕ್ ಮಷಿನ್ ಅಲ್ಲೇ ಗ್ರಾಫೇ ಬರ್ತದೆ.
ಹಾಂ ಹಾಂ
ನಂತರ ಅದ್ರೊಳಗಡೆ ಜಿಯೋ ಲೊಕೇಶನ್ ಕೂಡ ಬರ್ತದೆ.
ಹಾಂ
ನೀವು ಅಕಸ್ಮಾತ್ ಈ ಪಾಯಿಂಟ್ ಮಿಸ್ ಆಗಿತ್ತು, ನಾವು ಪಾಯಿಂಟ್ ಕೊಟ್ಟು ಹೋಗಿರ್ತೀವಿ, ಮಿಸ್ ಆಯ್ತು, ಅಲ್ಲಿ ಒಂದು ಜಿಯೋ ಲೊಕೇಶನ್ ಇರ್ತದೆ.
ಹಾಂ ಹ್ಞೂ
ನೀವು ಮನೇಲಿ ಕುಂತಾಗನು ಸಹ ಅಲ್ಲಿ ಜಿಯೋ ಲೊಕೇಶನ್ ನಿಮ್ಮ ಮೊಬೈಲ್ ನಲ್ಲಿ ಹಾಕೊಂಬಂದ್ರೆ ಅದೇ ಪಾಯಿಂಟ್ಗೆ ಮನುಷ್ಯ ಬರ್ತಾನೆ.
ಹಾಂ
ಈ ತರ ಒಂದು ಜಿಯೋಗ್ರಫಿಕ್ ಲೊಕೇಶನ್ ಸತಿ ಇದ್ರೊಳಗಡೆ ಡಿಟೆಕ್ಟ್ ಆಗುತ್ತೆ.
ಸರ್, ಆ ಥರ ಈಗ ತೋರಿಸ್ತೀರಲ್ಲ?
ಈ ತರ ತೋರಿಸ್ತೀನಿ. ಈಗ ಸದ್ಯ ಲೈವ್ ಮಾಡ್ಕೊಂಡು ಇದನ್ನ ಎಲ್ಲ ನಿಮ್ಗೆ ಡಿಟೆಕ್ಟ್ ಮಾಡಿ ತೋರಿಸ್ತೀನಿ.
ಹಾಂ ಓಕೆ
ನಾನು
ಸರ್, ನಿಂದ ಮಾಡಕ್ಕೆ ಸರ್ ಸ್ಕ್ಯಾನ್ ಸ್ಟಾರ್ಟ್ ಆಯ್ತು.
ಇದು ಏನ್ ಮಾಡ್ತದೆ, ಈಗ ಸ್ಟಾರ್ಟ್ ಆಯ್ತು ಮಷಿನ್. ಇದು
ಹಾಂ
ಮಷಿನ್ ಯಾವ ತರ ಈ ತರ ಇಟ್ಕೊಂಡ್ರೆ ಮಷಿನ್ ತನ್ನ ರೊಟೇಷನ್ ಅನ್ನ ತೋರಿಸುತ್ತದೆ.
ಹಾಂ ಸರ್. ಹ್ಞೂ ಹ್ಞೂ
ನಾವು ಸ್ಟೇಟ್ ಇಟ್ಕೊಂಡ್ರೆ ಯಾವ ದಿಕ್ಕಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ಇದು ಹೇಳ್ತದೆ. ಅದೇ ದಿಕ್ಕಿನಲ್ಲಿ ನಾವು ಟರ್ನ್ ಹಾಕೋತ ಹೋಗ್ಬೇಕು.
ಹ್ಞೂ ಹ್ಞೂ
ಈ ಡೈರೆಕ್ಷನ್ ತೋರಿಸುತ್ತೆ ಈಗ ಅದನ್ನ.
ಹ್ಞೂ ಆ ಡೈರೆಕ್ಷನಲ್ಲೇ.
ಈ ಡೈರೆಕ್ಷನ್ ಅಲ್ಲಿ ಈ ತರ ಮತ್ತೆ ಟರ್ನ್ ಆಗಿ ಈ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕು.
ಹಾಂ ಹಾಂ ಅದು ಮೂಮೆಂಟ್ ತಾನ ಮಾಡಿಸುತ್ತಲ್ಲ ಸರ್?
ಮೊಮೆಂಟ್ ತಾನೇ ಹೋಗ್ತದ್ರಿ ಅದು.
ಹ್ಞೂ ಹ್ಞೂ
ಈಗ ಇಲ್ಲಿ ಅಲ್ಲಿ ನೀರಿನ ಸೋರ್ಸ್ ಇಲ್ಲ, ಅಲ್ಲೊಂದು ಚೆಕ್ ಮಾಡೋಣ ಬನ್ನಿ.
ಅಂದ್ರೆ ಮಿಷಿನ್ ರೊಟೇಟ್ ಆಗುತ್ತೆ ಸರ್?
ಹಾ, ಮಷಿನ್ ರೊಟೇಟ್.
ಹಾ ಹಾ
ಇಲ್ಲಿ ಆನ್ ಮಾಡ್ಕೊಡ್ರಿ.
ಹ್ಞೂ ಸರ್.
ಇಲ್ಲಿ ಬೇರೆದವ್ರೊಬ್ರು ಇದೇ ಸ್ಪಾಟ್ ನಲ್ಲಿ ನೀರಿದೆ ಅಂತ ಹೇಳಿದಾರೆ ರೈತರಿಗೆ.
ಹ್ಞೂ ಸರ್.
ಅವರು 200 ಫೀಟ್ ಅನ್ನ ಇಲ್ಲಿ ಹೊಡೆದಿದ್ದಾರೆ ಬೋರ್ ನಲ್ಲಿ, ಒಂದ್ ಹನಿ ಕೂಡ ನೀರ್ ಬರ್ಲಿಲ್ಲ. ಆದ್ರೆ
ಯಾಕೆ ಬರಲ್ಲ ಅಂತ ಸರ್?
250 ಫೀಟ್ ಅನ್ನ ಹೊಡೆದಿದ್ದಾರೆ ಇಲ್ಲಿ, ಒಂದ್ ಹನಿ ನೀರ್ ಕೂಡ ಬಂದಿಲ್ಲ ಇಲ್ಲಿ. ಆದ್ರೆ ಯಾಕೆ ಬಂದಿಲ್ಲ ಅನ್ನೋದನ್ನ ನಾ ಸ್ಕ್ಯಾನರ್ ಮುಖಾಂತರ ಹೇಳ್ತೀನಿ. ಈ ಲೊಕೇಟರ್ ನಲ್ಲಿ ಇದು ನೀರು ಇತ್ತಂದ್ರೆ ಇಲ್ಲೇ ರೊಟೇಟ್ ಆಗ್ತದ, ನೀರ್ ಇಲ್ಲ ಅಂದ್ರೆ ರೊಟೇಟ್ ಆಗೋದಿಲ್ಲ, ಬೇರೆ ಡೈರೆಕ್ಷನ್ ತೋರಿಸುತ್ತೆ. ಇದೇ ಸ್ಪಾಟ್ ನಲ್ಲಿ ಹಿಡಿತೀನಿ.
ಹಾಂ ಸರ್.
ಅದೇ ಈ ತರ ಇದ್ದಾಗ ಮಷಿನ್ ಇಲ್ಲಿ ರೊಟೇಟ್ ಆಗ್ಬೇಕಾಗಿತ್ತು. ಅದು ಇಲ್ಲಿ ರೊಟೇಟ್ ಆಗಿತ್ತಂದ್ರೆ ಇಲ್ಲಿ ನೀರಿನ ಸೋರ್ಸ್ ಇದೆ ಅಂತ ಹೇಳ್ರಿ.
ಹ್ಞೂ ಸರ್.
ಇಲ್ಲಿ ರೊಟೇಟ್ ಆಗಿಲ್ಲ, ಡೈರೆಕ್ಷನ್ ಬೇರೆ ಬೇರೆ ತೋರಿಸ್ತಾ ಇದೆ ಇದು.
ಹಾಂ ಹಾಂ
ಇಲ್ಲಿ ಇದೆ ಅಲ್ಲ, ಈ ತರ ಡೈರೆಕ್ಷನ್ ಈ ಕಡೆ ತೋರಿಸ್ತಾ ಇದೆ. ಅದಂದ್ರೆ ಕಂಟಿನ್ಯೂ ಆಗಿ ರೊಟೇಟ್ ಎಲ್ಲ ಆಗ್ತದ್ರಿ, ಅಲ್ಲೇ ನೀರಿನ ಸೋರ್ಸ್ ಫ್ರಾಕ್ಚರ್ ಝೋನ್ ಇದೆ ಅಂತ ತಿಳ್ಕೊಬೇಕ್ರಿ.
ಹ್ಞೂ ಹ್ಞೂ ಸರ್. ಹಾಂ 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 ಅದು ರೊಟೇಟ್ ಇಲ್ಲ ಅಂದ್ರೆ ಇಲ್ಲ.
ರೊಟೇಟ್ ಇಲ್ಲ ಅಂದ್ರೆ ಏನಿಲ್ರಿ. ಇಲ್ಲಿ ಯಾವ ತರ ನಾನ್ ಮ್ಯಾನುವಲ್ ಆಗಿ ರೊಟೇಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಈ ತರ ಇಷ್ಟು ಫಾಸ್ಟ್ ಆಗಿ ಹೋಗೋದಿಲ್ಲ, ಸ್ವಲ್ಪ ಸ್ಲೋ ಆಗಿ ಹೋಗ್ತದ್ರಿ. ಎಷ್ಟಿದೆ ಅಂದ್ರೆ ಇಷ್ಟಾದ್ರೂ ರೊಟೇಟ್ ಆಗ್ಬೇಕ್ರಿ ಅದು.
ಹಾಂ ಹಾಂ ಇದು ಮ್ಯಾನುವಲ್ ಮಾಡಕತ್ತ?
ಮ್ಯಾನುವಲಿ ನಾ ಮಾಡ್ತಾ ಇದ್ದೆ, ಮ್ಯಾನುವಲಿ ಹಿಂಗ್ ಕೈ ಹಿಂಗ ಹಿಂಗ ಮಾಡ್ತೀನಲ್ಲ, ಮ್ಯಾನುವಲಿ ಇಷ್ಟು ರೊಟೇಟ್ ಆಗ್ಬೇಕ್ರಿ ಅದು. ಆಯ್ತಂದ್ರ ಅಲ್ಲೇ ನಾನು ರೊಟೇಟ್ ಮಾಡದೇ ಇದ್ರೆ ತಾನೇ ಆಗ್ಬೇಕ್ರಿ ಅದು.
ಹ್ಮ್ ಹ್ಮ್ ಈಗ ಆತರ ರೊಟೇಟ್
ಈ ಆತರ ರೊಟೇಟ್ ಪಾಯಿಂಟ್ ಈ ಏರಿಯಾದಲ್ಲಿ ಸದ್ಯ ನೀರಿಲ್ಲ, ನೀರಿಲ್ಲ ಅಂತ ಹಂಗ ಬಾಯಿ ಮಾತಲ್ಲಿ ಹೇಳಿದ್ರೆ ನನ್ಗ ರೈತರಿಗೂ ಅರ್ಥ ಆಗೋಲ್ಲ, ಇರ್ಬೋದು ಅಂತ ಅನ್ಸುತ್ತೆ. ನಾನು ಸ್ಕ್ಯಾನರ್ ಮುಖಾಂತರ ನಾನು ಅದನ್ನ ಸ್ಕ್ಯಾನ್ ಮಾಡಿ ನೀರಿಲ್ಲ ಅನ್ನೋದನ್ನ ಇವಾಗ ಕನ್ಫರ್ಮ್ ಮಾಡ್ತೇನೆ.
ಈಗ ನಮ್ಮ ರೈತರಿಗೆ ಇದನ್ನ ಏನ್ ಸೆಟಪ್ ಮಾಡಿದೀವಿ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಸಣ್ಣದಾಗಿ ಮಾಹಿತಿಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ಒಂದ್ ಪಾಯಿಂಟ್ ಫೇಲ್ ಆಗಿತ್ತು ಅಂತ ಹೇಳಿದ್ನಲ್ಲ, ಅದೇ ಪಾಯಿಂಟ್ ನಲ್ಲಿ 5ನೇ ಪಾಯಿಂಟ್ ಅನ್ನು ಮಾಡಿದೀವಿ ನಾವು. ಫೇಲ್ ಆದ ಪಾಯಿಂಟ್ ಅನ್ನು, ಫೇಲ್ ಆಗಿದ್ದು 5ನೇ ಪಾಯಿಂಟ್.
ಫೇಲ್ ಆದ್ರೆ
ನಾವ್ ಏನ್ ಮಾಡ್ತೀವಿ, ಈ ಕಡೆ 5 ಮೀಟರ್ ತಗೊಂಡಿದೀವಿ, ಆ ಕಡೆ 5 ಮೀಟರ್ ತಗೊಂಡಿದೀವಿ. ನೀರು ನಮ್ಮ ಮಷಿನ್ 5ನೇ ಪಾಯಿಂಟ್ ನಲ್ಲಿ ನೀರ್ ತೋರಿಸಬಾರ್ದು ಅದು, ಯಾಕಂದ್ರೆ ಫೇಲ್ ಆಗಿದೆ. ನಾಲ್ಕರಲ್ಲಿ ತೋರಿಸ್ಬೋದು, ಎರಡರಲ್ಲಿ ತೋರಿಸ್ಬೋದು, ಒಂದರಲ್ಲಿ ತೋರಿಸ್ಬೋದು, ಮೂರರಲ್ಲಿ ತೋರಿಸ್ಬೋದು. ಇದ್ರೊಳಗಡೆ ಯಾವ ಜಾಗದಲ್ಲಿ ಫೇಲ್ ಆಗಿದೆ ಅಲ್ಲಿ ಪಾಯಿಂಟ್ ತೋರಿಸೋದಿಲ್ಲ, ಇದು ಮಷಿನ್ ತೋರಿಸೋದಿಲ್ಲ.
ಯಾವ ಜಾಗದಾಗ ಫೇಲ್ ಆಗೈತಿ,
ಅದನ್ನ ನಾವು ರೈತರಿಗೆ ರಿಯಲ್ ಆಗಿ ಇವತ್ತು ಇದನ್ನ ಮಾಡ್ತಾ ಇದೀನಿ. ಇದೇನ್ ಮಾಡ್ತೈತಿ, 100 ಮೀಟರ್ ಒಳಗಡೆ ಡೆಪ್ತ್ ಅನ್ನ ಸ್ಕ್ಯಾನ್ ಮಾಡುತ್ತೆ.
ಒಂದು 100 ಅಡಿ, ಮೀಟರ್ 300 ಫೀಟ್,
ಒಂದು 100 ಮೀಟರ್, 300 ಫೀಟ್ ಆಗ್ತದೆ. ಹೆಚ್ಚು ಕಮ್ಮಿ 300 ಫೀಟ್ ಆಗ್ತದೆ. 300 ಫೀಟ್ ಅನ್ನ ಟೋಟಲ್ ಭೂಮಿ ಒಳಗಡೆ ಕರೆಂಟ್ ಅನ್ನ ಭೂಮಿ ಒಳಗೆ ಫ್ರೀಕ್ವೆನ್ಸಿಯನ್ನ ಬಿಡ್ತದೆ. ಫ್ರೀಕ್ವೆನ್ಸಿಯನ್ನ ಬಿಟ್ಟು ರೀಡ್ ಮಾಡ್ಕೋತದೆ. ಪ್ರತಿಯೊಂದನ್ನು ಒಂದೊಂದ್ ಮೀಟರ್ಗೆ ಒಂದೊಂದ್ ಸ್ಕ್ಯಾನ್ ಮಾಡ್ಕೋತ ಹೋಗ್ತೀವಿ ನಾವು. ಈಗ ಇಲ್ಲಿ 0 ಹಾಕಿದೀವಿ, 1 ಹಾಕಿದೀವಿ, 2 3 4 5 6 7 8 9 10. 10 ಮೀಟರ್ ನಲ್ಲಿ ನೀರು ಯಾವ ಮೀಟರ್ ನಲ್ಲಿ ಎಷ್ಟು ಬರ್ತದೆ ಆಟೋಮೆಟಿಕ್ ತೋರಿಸುತ್ತದೆ, ರೀಡ್ ಮಾಡ್ತದೆ, ಗ್ರಾಫೇ ಬರ್ತದೆ. ಈಗ ಒಂದೊಂದೇ ಮೀಟರ್ನ ನಾನು ಸ್ಕ್ಯಾನ್ ಮಾಡ್ತಾ ಇದ್ದೀನಿ. ಈಗ ಸ್ಕ್ಯಾನ್ ಆಗ್ತಾ ಇದೆ ಇದು 1ನೇ ಪಾಯಿಂಟ್.
ರಿಫ್ಲೆಕ್ಟ್ ಆಗುತ್ತೆ ನಮ್ದ್ರಾಗ.
ರಿಫ್ಲೆಕ್ಟ್ ಆಗ್ತದೆ. ಇದು ಸ್ವಲ್ಪ ಬೆಳಕು ಕಡಿಮೆ ಇದೆ ಅಲ್ಲ. ಇದು ಪೂರ್ತಿ ಸ್ಕ್ಯಾನ್ ಕಂಪ್ಲೀಟ್ ಆತಂದ್ರೆ ಬೀಪ್ ಸೌಂಡ್ ಬರ್ತದೆ. ಬೀಪ್ ಸೌಂಡ್ ಬಂತಂದ್ರೆ ಈ ರಾಡನ್ ಕಿತ್ತು ಬೇರೆ ಕಡೆ ಹಾಕೋದು, 1 ಮೀಟರ್ಗೆ ಹಾಕೋದು. ನೆಕ್ಸ್ಟ್ ಆ ಕಡೆ 1 ಮೀಟರ್ ಮತ್ತೆ ಹಾಕೋದು.
ಎಷ್ಟು ಟೈಮ್ ತಗೊಂಡು?
10 ಮೀಟರ್ ಹೆಚ್ಚು ಕಮ್ಮಿ ಇದು ಒಂದು ಅರ್ಧ ಗಂಟೆ, ಹಾಫ್ ಅನ್ ಅವರ್ ಕಿಂತ ಜಾಸ್ತಿ ತಗೋತದೆ.
ಪ್ರತಿಯೊಂದು
ಇದು 100 ಮೀಟರ್ ತಗೊಂಡ್ರೆ 500 ಮೀಟರ್ ನಾವು 300 ಮೀಟರ್ ಮಾಡಿದ್ರೆ ಇನ್ನೂ ಜಾಸ್ತಿ ಟೈಮ್ ತಗೋತದೆ. ಈಗ ಒಂದು ತಾಸು ತನಕ ಒಂದೊಂದು ಪಾಯಿಂಟಿನ ಸ್ಕ್ಯಾನ್ ಮಾಡ್ಲಿಕ್ಕೆ ಟೈಮ್ ತಗೋದು.
ಅಕ್ಯುರೇಟ್ ಆಗಿ ನೋಡ್ಬೇಕು.
ಸ್ಕ್ಯಾನ್ ಆಗ್ಬೇಕಲ್ಲ ಇದು. ಸ್ಕ್ಯಾನ್ ಆದ ನಂತರ ಬೀಪ್ ಸೌಂಡ್ ಬಂದ ನಂತರ ನಾವು ರಾಡ್ ಕೇಳ್ಬೇಕು, ಅಲ್ಲಿ ತನಕ ರಾಡ್ ಕೇಳ್ಬೇಕು.
ಅಂದ್ರೆ ಅದು ಬೀಪ್ ಸೌಂಡ್ ಐತೆ ಅಂತಾನೆ ಬರ್ತದೆ ಸರ್?
ಇಲ್ಲ ಇಲ್ಲ, ಇದು ಮಷಿನ್ ನಾವು ರೀಡ್ ಮಾಡಿದ್ದು ಕಂಪ್ಲೀಟ್ ಆಯ್ತಂದ್ರೆ ಬೀಪ್ ಸೌಂಡ್ ಮಷಿನ್ ನಲ್ಲಿ ಬರ್ತದೆ. ಅವಾಗ ರಾಡನ್ ಕಿತ್ತು ಮತ್ತೆ 1 ಮೀಟರ್ ಚೇಂಜ್ ಮಾಡ್ಕೋಬಹುದು.
ಆ ತರ ಸೌಂಡ್ ಬಂದಂತ ಸರ್,
ಸೌಂಡ್ ಬಂದ ನಂತರ ಇದನ್ನ ಒಂದ್ ಇಲ್ಲಿ 0ದಿಂದ 1ಕ್ಕೆ ಇಡೋದು, ಅದ್ ನೆಕ್ಸ್ಟ್ 1 ಮೀಟರ್ ಇಟ್ಕೊಂಡು
ಆ ಕಡೆ ಎಲ್ಲ ಅವ್ರಿಗೆ ಹೋಗೋದು ಸರ್.
ಆ ಕಡೆ ಹಂಗೆ ಹೋಗೋದು.
ಇದು ಪ್ಲಸ್ ಅಂಡ್ ಮೈನಸ್. Plus plus
ಇಲ್ಲ, ಪ್ಲಸ್ ಅನ್ನಂಗೆ ಇಲ್ರಿ. ಇದು ಈ ಭೂಮಿ ಒಳಗಡೆ ಈ ಕಡೆನೂ ಫ್ರೀಕ್ವೆನ್ಸಿ ಹೋಗ್ತದೆ, ಆ ಕಡೆನೂ ಫ್ರೀಕ್ವೆನ್ಸಿ ಹೋಗ್ತದೆ. ಎರಡು ಟೋಟಲಿ ಈ ಭೂಮಿ ಏನಿದೆ 10 ಮೀಟರ್ ನಲ್ಲಿ ಸ್ಕ್ಯಾನ್ ಆಗ್ತದೆ, ರಿಪೋರ್ಟ್ ಜನರೇಟ್ ಆಗ್ತದೆ ಹೋಗ್ತದೆ. ಇವಾಗ ನಮ್ಮ ರೈತರಿಗೆ ಸಕ್ಸಸ್ ಪಾಯಿಂಟ್ ಅನ್ನ ಯಾವ ತರ ನಾವು ಕೊಡ್ಬೋದು ಅಂತೇಳಿ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಈಗ ಒಂದು ಸಕ್ಸಸ್ ಪಾಯಿಂಟ್ ಅನ್ನ ಇಲ್ಲಿ ನಾವು ಕೊಡ್ತೀವಿ, ಅದ್ರ ಗ್ರಾಫ್ ಅನ್ನ ತೆಗಿತೀವಿ. ಈಗ ಮೊದಲ ಈ ಲೊಕೇಟರ್ ಮುಖಾಂತರ ಎಲ್ಲಿ ಸಾಧ್ಯತೆ ಸಕ್ಸಸ್ ಪಾಯಿಂಟ್ ಕೊಡ್ಲಿಕ್ಕೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಿಗೂ ತಿಳಿಸ್ತೀನಿ. ಈ ತರ ಮಷಿನ್ ಯಾವ ತರ ಆಪರೇಟ್ ಮಾಡ್ಬೇಕು, ಯಾವ ತರ ಏನ್ ಮಾಡ್ಬೇಕು, ಅದು ಮಷಿನ್ ಯಾವ ತರ ಏನ್ ಗೈಡ್ ಮಾಡ್ತದೆ ಅದೇ ಮೂಮೆಂಟ್ ನಲ್ಲಿ ನಾವು ಹೋಗ್ತಾ ಇರ್ಬೇಕು.
ಈ ಮಷಿನ್ ರೊಟೇಟ್ ಆಗ್ತಾ ಇದೆ. ಇಲ್ಲಿ ನಮ್ಗೆ ಕನ್ಫರ್ಮ್ ಆಗ್ಬೇಕಂದ್ರೆ ಇಲ್ಲೊಂದು ಪಾಯಿಂಟ್ ಮಾಡ್ತೀವಿ ನಾವು.
ಹ್ಮ್.
ಒಂದು ಮಾರ್ಕರ್ ಹಾಕಿ, ಸ್ವಲ್ಪ ರೌಂಡ್ ಹಾಕಿ, ಒಂದು ರೌಂಡ್ ಹಾಕಿ.
ಹ್ಮ್.
ಇದೇ ಫೈನಲ್ ಅಲ್ಲ.
ಹ್ಮ್.
ಈ ಆನಂತರ ಇದನ್ನ ಕ್ರಾಸ್ ಚೆಕಿಂಗ್ ಅಂತ ಮಾಡ್ತೀವಿ ಫಸ್ಟ್ ನಾವು.
ಹ್ಮ್ ಹ್ಮ್
ಅಂದ್ರೆ ಈ ಲೊಕೇಶನ್ ಬಿಟ್ಟು ಮುಂದ್ಗಡೆ ಹೋಗ್ಬೇಕು ನಾವು.
ಹ್ಮ್.
ಆನಂತರ ಆ ಮಷಿನ್ ನಾವು ಹಿಂದಕ್ಕೆ ಡೈರೆಕ್ಷನ್ ಅಂತ ತೋರಿಸ್ಬೇಕು. ಅದು ಕ್ರಾಸ್ ಚೆಕಿಂಗ್ ಅಂತಾರೆ. ಇದನ್ನ ಬಿಟ್ಟು ಮುಂದೆ ಹೋಗ್ತೀನಿ ನಾನು ಹಂಗೆ. ಮಷಿನ್ ವಾಪಸ್ ಅದೇ ಡೈರೆಕ್ಷನ್ ನಲ್ಲೇ ಹೋಗ್ತದೆ. ಅಂದ್ರೆ ಅಲ್ಲೊಂದು ಫ್ರಾಕ್ಚರ್ ಝೋನ್ ಇದೆ ಅಂತ ತೋರಿಸುತ್ತೆ ಮಷಿನ್.
ಹ್ಮ್.
ಅಲ್ಲಿ ನೀರಿನ ಪದರ ಅದ್ರೊಳಗಡೆ ಈ ಲೊಕೇಶನ್ ನಲ್ಲಿ ನೀರಿನ ಪದರ ಇದೆ ಅನ್ನೋದನ್ನ ಕನ್ಫರ್ಮ್.
ಐತಿ.
ಮತ್ತೆ ಇನ್ನೊಂದ್ಸರಿ ಇದೇ ಆಪೋಸಿಟ್ ಡೈರೆಕ್ಷನ್ ಅಲ್ಲೇ ಹೋಗ್ತೀನಿ. ಅದು ಏನ್ ಮಾಡ್ತದೆ, ಮಷಿನ್ ಮುಂದೆ ಕರ್ಕೊಂಡು ಹೋಗ್ತದೆ, ಇನ್ನು ವಾಪಸ್ ಬರ್ತದೆ ನೋಡೋಣ. ಇಲ್ಲಿಂದ ಮುಂದೆ ಹೋಗ್ತೀನಿ ಹಂಗೆ.
ಹೊಳಿತು.
ಮಷಿನ್ ನಾವೇನು ಕೈ ರೊಟೇಟ್ ಮಾಡೋದಿಲ್ಲ, ಆದ್ರೆ ಆಟೋಮೆಟಿಕ್ ಹೊಳ್ಳತ್ತದು.
ಹ್ಮ್.
ಈ ಕ್ರಾಸ್ ಚೆಕಿಂಗ್, ಈ ಮೆಥಡ್ ನಲ್ಲಿ ಕ್ರಾಸ್ ಚೆಕಿಂಗ್ ಅಂತಾರೆ. ನೆಕ್ಸ್ಟ್ ನಾವೇನ್ ಮಾಡ್ತೀವಿ, ಆಗ್ಲೇ ಸ್ಕ್ಯಾನ್ ಮಾಡಿದ್ವಲ್ಲ ನಾವು, ಅದೇ ತರನ ಇಲ್ಲಿಂದ 10 ಮೀಟರ್ ಸ್ಕ್ಯಾನ್ ಮಾಡೋದು.
ಹ್ಮ್ ಹ್ಮ್.
10 ಮೀಟರ್ ಸ್ಕ್ಯಾನ್ ಮಾಡಿದ್ರೆ ಎಲ್ಲಿ ನಾವು ಬೋರ್ವೆಲ್ ಪಾಯಿಂಟ್ ಅನ್ನು ಹಾಕ್ಬೇಕನ್ನೋ ಆಟೋಮೆಟಿಕ್ ತೋರಿಸ್ತದೆ. ಆಗ್ಲೇ ಮಾಡಿದ್ದು ನಾವು ಏನ್ ಆಯ್ತು, ಅದು ಒಬ್ರು ಬೇರೆದವ್ರ ಪಾಯಿಂಟ್ ಕೊಟ್ಟಿದ್ದನ್ನ ಯಾಕೆ ಫೇಲ್ ಆಯ್ತು ಅನ್ನೋದನ್ನ ನಾವೀಗ ಆಲ್ರೆಡಿ ತೋರಿಸಿದ್ವಿ.
ಫೇಲ್ ಆದ್ದನ್ನ.
ಗ್ರಾಫ್ ಮುಖಾಂತರ ನಿಮ್ಮ ರೈತರಿಗೆಲ್ಲ ತೋರಿಸಿದೀವಿ. ಯಾಕಂದ್ರೆ 5ನೇ ಪಾಯಿಂಟ್ ಅವ್ರು ಕೊಟ್ಟಿದ್ರು, 5ನೇ ಮೀಟರ್ನಲ್ಲಿ ಅದು ಬೋರ್ವೆಲ್ ಪಾಯಿಂಟ್ ಬರ್ಬೇಕಾಯ್ತು, ಅದು ಬರ್ಲಿಲ್ಲ. 2ನೇ ಪಾಯಿಂಟ್ ನಲ್ಲಿ ತೋರಿಸೋದು ನೀರು ಇಲ್ಲ, ಅಲ್ಲಿ ಸ್ವಲ್ಪ ನೀರಿದೆ ಅಂತ ತೋರಿಸ್ತದೆ. ಆ ತರ ಇಲ್ಲಿ ಸಕ್ಸಸ್ ಇದೆ. ಇಲ್ಲಿ ಗ್ರಾಫ್ ಮಾಡಿ ನಿಮ್ಗೊಂದು ಗ್ರಾಫ್ ಅನ್ನ ಜನರೇಟ್ ಮಾಡಿ ಈ ಮುಖಾಂತರ ತಿಳಿಸ್ತೀವಿ. ನಮ್ಮ ರೈತರಿಗೆ ಇನ್ನೊಂದು ಏನಂದ್ರೆ, ಈ ತರ ಯಾರಿಗಾದ್ರೂ ಬೋರ್ವೆಲ್ ಪಾಯಿಂಟ್ ಅನ್ನು ಕೊರೆಸ್ಬೇಕು ಅಂತಿದ್ರೆ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ನಮ್ಮ ಸಂಸಾರ ಅಂತ ಹೇಳಿ ಸರ್ದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ನಾನು ಡಿಸ್ಕ್ರಿಪ್ಷನ್ ನಲ್ಲಿ ಪುಟ್ಗಾಂವ್ ಬಡ್ನಿ ಗದಗ ಡಿಸ್ಟಿಕ್ ಈ ಮಷಿನ್ ಸರ್ವಿಸ್ ಅಂತ ಸಿಗ್ತದೆ 100%. ಯಾವಾಗಾದ್ರೂ ಕಾಲ್ ಮಾಡ್ರಿ, ಅದ್ರದ್ದು ಪ್ರೈಸಸ್ ಅನ್ನ ತಿಳ್ಕೊಳ್ರಿ. ನಮ್ಮ ಊರಿನ ಸುತ್ತಮುತ್ತಲ ಇದ್ರೆ ಸ್ವಲ್ಪ ಕಡಿಮೆ ಇರ್ತದೆ ರೇಟ್, ದೂರ ಆದ್ರೆ ಮತ್ತೆ ಎಕ್ಸ್ಪೆನ್ಸಿವ್ ಜಾಸ್ತಿ ಇರ್ತದೆ. ಫೋನ್ ಮಾಡ್ಕೊಂಡು ಕನ್ಫರ್ಮ್ ಮಾಡ್ಕೊಂಡು ಕಾಲ್ ಮಾಡಿದ್ರೆ ನಾವು ರೆಸ್ಪಾನ್ಸ್ ಮಾಡ್ತೀವಿ. ನಿಮ್ಗೆ ಯಾವ್ದಾದ್ರು ಸರ್ವಿಸ್ ಬೇಕಂದ್ರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ, ಸರ್ನ ಕಾಂಟ್ಯಾಕ್ಟ್ ಮಾಡಿರಿ ಅಂತ ಈ ಮುಖಾಂತರ ತಮ್ಮ ವಿಡಿಯೋ ಚಾನಲ್ ಮುಖಾಂತರ ತಿಳಿಸ್ತೀನಿ. ಇಷ್ಟೊತ್ತನ ನಮ್ಮ ಜೊತೆ ಇದ್ದು ವಿಡಿಯೋಗಳನ್ನು ನೋಡಿದ್ದ ತಮ್ಮೆಲ್ಲ ರೈತರಿಗೆ ನನ್ನ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ.